ಅಂತ್ಯಕ್ರಿಯೆ ಎಲ್ಲಿ ನಡೆಸಬೇಕು ಅನ್ನೋ ತೀರ್ಮಾನಕ್ಕೆ ಬಂದ್ರ ಅನ್ನೋದು ನೋಡ್ಬೇಕಾಗಿರೋ ಮಾಹಿತಿ. ಓಂ ಪ್ರಕಾಶ್ ಹುಟ್ಟಿದ್ದು ಬಿಹಾರದ ಚಂಪಕಾರಣ್ಯ ಪ್ರದೇಶದಲ್ಲಿ. ಹೆಬ್ಬಾಳದಲ್ಲಿ ಅಂತ್ಯಕ್ರಿಯೆ ಮಾಡ್ತಾರಾ ಅಥವಾ ಬಿಹಾರದಲ್ಲಿ ಮಾಡ್ತಾರಾ ಅನ್ನೋ ಪ್ರಶ್ನೆ ಗೊಂದಲ ಇತ್ತು. ಆಲ್ಮೋಸ್ಟ್ ಹೆಬ್ಬಾಳದ ಚಿತಾಗಾರದಲ್ಲೇ ಅಂತ್ಯಕ್ರಿಯೆ ನಡೆಸೋದಕ್ಕೆ ಕುಟುಂಬಸ್ಥರು ನಿರ್ಧಾರವನ್ನ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಅದಕ್ಕೂ ಮುಂಚೆ ದೇಹದ ಮರಣೋತ್ತರ ಪರೀಕ್ಷೆ ಆಗಬೇಕು, ಪಿ ಎಂ ರಿಪೋರ್ಟ್ ಬೇಕಾಗತ್ತೆ ತುಂಬಾ ಇಂಪಾರ್ಟೆಂಟ್ ಆಗಿ. ಇಂಥ ಕೊಲೆ ಕೇಸ್ನಲ್ಲಿ ಎಷ್ಟು ಸಲ ಸ್ಟ್ಯಾಬ್ ಮಾಡಿದ್ದಾರೆ, ಆಮೇಲೆ ಎಲ್ಲಿ ಸ್ಟ್ಯಾಬ್ ಮಾಡಿದ್ರಿಂದ ಪ್ರಾಣ ಹೋಯಿತು, ಸಮಯ ಎಷ್ಟು, ಯಾವ್ಯಾವ ವಸ್ತುಗಳನ್ನ ಬಳಸಿದ್ದಾರೆ. ಎರಡು ಚಾಕು ಏನೋ ಸಿಕ್ಕಿದೆಯಂತೆ crime ಸೀನಲ್ಲಿ. ಸೊ ಆ ಎರಡೇ ಚಾಕುವಿನಿಂದ ಹತ್ಯೆ ಆಗಿದ್ದ. ಅದಕ್ಕೂ ಮುಂಚೆ ವಿಲವಿಲ ಒದ್ದಾಡಿದ್ರಂತೆ ಅವರು, ಕಣ್ಣಿಗೆಲ್ಲ ಖಾರದ ಪುಡಿ ಎರಚಿ ಅತ್ಯಂತ ಭಯಾನಕವಾಗಿ ಅವ್ರನ್ನ ಕೊಂದು ಮುಗಿಸೋ ಕೆಲಸ ಆಗಿತ್ತಂತೆ. ಆಮೇಲೆ ಆ ಬಿಸಿ ಎಣ್ಣೆ ಎಲ್ಲ ಹಾಕಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ದೇಹದ ಎಲ್ಲೆಲ್ಲಿ ಮಾರ್ಕ್ಗಳಿದೆ, ಎಷ್ಟು ಗುರುತುಗಳಿದೆ ಅನ್ನೋದೆಲ್ಲ ಗೊತ್ತಾಗೋದಕ್ಕೆ ಪಿ ಎಂ ರಿಪೋರ್ಟ್ ಕ್ರೂಷಿಯಲ್ ಆಗುತ್ತೆ. ಡೀಟೇಲ್ಸ್ ಕೊಡ್ತಾರೆ ನರಸಿಂಹಮೂರ್ತಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನರಸಿಂಹಮೂರ್ತಿ, ಎರಡು ಪ್ರಶ್ನೆ. ಒಂದು, ಅಮ್ಮ ಮಗಳು ಮಾಡಿದಂತಹ ಕಿರಿಕ್ ಯಾವ ರೀತಿ ಇತ್ತು? ಎರಡನೇದು, ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಷ್ಟೊತ್ತಿಗೆ ಮರಣೋತ್ತರ ಪರೀಕ್ಷೆಗಳಾಗಬಹುದು, ಎಷ್ಟೊತ್ತಿಗೆ ಮರಣೋತ್ತರ ಪರೀಕ್ಷೆ ನಂತರ ದೇಹವನ್ನ ಹಸ್ತಾಂತರ ಮಾಡೋ ಸಾಧ್ಯತೆ ಇದೆ?
ಮಮತಾ, ನಿನ್ನೆ ರಾತ್ರಿಯೇ ಮೃತರಾದಂತಹ ಅಂದರೆ ಕೊಲೆಗಾದ ಕೊಲೆಗೆ ಈಡಾದಂತಹ ಮಾಜಿ D G and I G P Om Prakash ಅವರ ಮೃತದೇಹವನ್ನು ಸೆಂಟ್ ಜಾನ್ ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ. ಇದೀಗ ನೀವು ದೃಶ್ಯಗಳನ್ನು ಗಮನಿಸಬಹುದು. ಒಂಬತ್ತು ಗಂಟೆಯ ನಂತರ ಅವರ ಮಗ ಕಾರ್ತಿಕೇಶ್ ಅವರು ಬರಬಹುದು. ಅದಾದ ಬಳಿಕ ವೈದ್ಯರು ಬರ್ತಾರೆ, ಮತ್ತು ತಹಶೀಲ್ದಾರ್ ಬರ್ತಾರೆ, ಮತ್ತು ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಆ ಪೋಸ್ಟ್ ಮಾರ್ಟಮ್ ಕಾರ್ಯ ಏನಿದೆ ಅದು ಜರುಗುತ್ತೆ. ಅದಾದ ಬಳಿಕ ಒಂಬತ್ತು ಹತ್ತು ಗಂಟೆಯ ನಂತರ ಮೃತದೇಹವನ್ನು ಕುಟುಂಬಸ್ಥರಿಗೆ ಒಪ್ಪಿಸುವ ಕೆಲಸವನ್ನು ಮಾಡ್ತಾರೆ. ಮನೆ ಬಳಿ ತೆಗೆದುಕೊಂಡು ಹೋಗಬಹುದು. ಅಲ್ಲಿ ಒಂದಷ್ಟು ಶಾಸ್ತ್ರೋಕ್ತ ಕಾರ್ಯಗಳನ್ನು ಮುಗಿಸಿ ಅದಾದ ಬಳಿಕ ಅಂತ್ಯ ಅಂತ್ಯಕ್ರಿಯೆಯನ್ನು ನಡೆಸೋದಕ್ಕೆ ಸಿದ್ಧತೆಗಳನ್ನು ಸಹ ಮಾಡಿಕೊಂಡಿದ್ದಾರೆ. ಇನ್ನು ಈಗಾಗಲೇ ಕೊಲೆ ಹಂತಕರು ಯಾರು ಮತ್ತು ಕೊಲೆ ಮಾಡಿದಂಥವ್ರು ಯಾರು ಅನ್ನೋದು ಗೊತ್ತಾಗಿದೆ. ಪತ್ನಿ ಮತ್ತು ಮಗಳು ಸೇರಿ ಕೃತ್ಯವನ್ನು ಎಸಗಿದ್ದಾರೆ ಅನ್ನೋ ಒಂದು ಶಂಕೆ ಇದೆ. ಹೀಗಾಗಿಯೇ ಮಗ ಕೊಟ್ಟಂತಹ ದೂರಿನ ಆಧಾರದ ಮೇಲೆ ನಿನ್ನೆಯೇ ಓಂ ಪ್ರಕಾಶ್ ಅವರ ಪತ್ನಿ ಮತ್ತು ಮಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ನಿನ್ನೆ ಇಡೀ ದಿನ ಅವ್ರನ್ನ ನಿನ್ನೆ ರಾತ್ರಿ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಇರಿಸುವ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಇದೀಗ ಮತ್ತೆ ಬೆಳಗ್ಗೆ ಅವ್ರನ್ನ ಠಾಣೆಗೆ ಕರೆತರಲಾಗಿದೆ. ಅವರ ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಬೇಕು, ಅವರ ವಿಚಾರಣೆಯನ್ನು ನಡೆಸಬೇಕು. ಆಸ್ಪತ್ರೆ ಅಂದರೆ ಸ್ಟೇಷನ್ನ ಒಳಗೆ ಹೋಗುವ ಸಂದರ್ಭದಲ್ಲೂ ಕೂಡ ಯಾಕೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ದೀರಿ ಅಂತೇಳಿ ಮಗಳು ಕಿರಿಕ್ ಮಾಡಿದ್ದಾರೆ. ಆ ಒಂದು ದೃಶ್ಯಗಳು ಕೂಡ ಲಭ್ಯವಾಗಿರೋದು. ಅಂದರೆ ಪ್ರಕರಣದಲ್ಲಿ ಪ್ರಾಥಮಿಕ ಹಂತದಲ್ಲಿ ಒಂದಷ್ಟು ಮಾಹಿತಿಗಳು ಪೊಲೀಸರಿಗೆ ಗೊತ್ತಾಗಿರೋದು. ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿದ್ದಾರೆ, ಅದಾದ ಬಳಿಕ ಕ ಆ ಹಗ್ಗದಿಂದ ಕಟ್ಟಾಕಿದ್ದಾರೆ, ಚಾಕುವಿನಿಂದ ಕುತ್ತಿಗೆ, ಎದೆ ಮತ್ತು ಹೊಟ್ಟೆ ಭಾಗಕ್ಕೆ ಸಾಕಷ್ಟು ಬಾರಿ ಇರಿದಿದ್ದಾರೆ. ತೀವ್ರ ರಕ್ತಸ್ರಾವವಾಗಿ ಓಂ ಪ್ರಕಾಶ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಮನೆಯಲ್ಲಿ ಅನ್ನೋದು ಗೊತ್ತಾಗಿದೆ. ಇದೀಗ ಆ ಮನೆ ಏನಿದೆ, ಆ ಮನೆಯ ಹಾಲನ್ನು ಸಂಪೂರ್ಣವಾಗಿ ಮೊದಲ ಫ್ಲೋರ್ನ ಹಾಲ್ ಏನಿದೆ ಅದನ್ನು ಸಂಪೂರ್ಣವಾಗಿ ಇದೀಗ ಸೀಸ್ ಮಾಡುವ ಕೆಲಸವನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಒಂದು ಇವರ ವೃತ್ತಿ ಜೀವನದಲ್ಲಿ ಸಾಕಷ್ಟು ಈ ತರಹದ ಕೇಸ್ಗಳನ್ನು ನೋಡಿದ್ದಾರೆ ಓಂ ಪ್ರಕಾಶ್. ಯಾಕಂತ ಹೇಳಿದ್ರೆ D G and I G P ಆಗಿ ನಿವೃತ್ತರಾದಂಥವರು, ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ I P S ಅಧಿಕಾರಿ, ಹಲವಾರು ಜಿಲ್ಲೆಗಳಲ್ಲಿ ಎಸ್ ಪಿ ಹುದ್ದೆಯನ್ನು, ಅದಾದ ಬಳಿಕ ಬೇರೆ ಬೇರೆ ಹುದ್ದೆಯನ್ನು ನಿರ್ವಹಿಸಿದರು.
Okay right right
ಇದೀಗ ಅವರೇ ಕೊಲೆಗಾಡ ಕೊಲೆಗೆ ಈಡಾಗಿರೋದು ಅದು ಪತ್ನಿ ಮತ್ತು ಮಗಳಿಂದ ನಿಜಕ್ಕೂ ಒಂದು ರೀತಿ ದುರದೃಷ್ಟಕರ. ಮಮತಾ.
ಓಕೆ ನರಸಿಂಹಮೂರ್ತಿ, ಹಾಗೆ ಸಂಪರ್ಕದಲ್ಲಿ ವಾಪಸ್ ಬರ್ತೀನಿ.